ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ PUNYAKSHETRA PARICHAY YouTube channel subscribe ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಅಂದ್ರೆ ಈಗ ನಿಮ್ಗೆ ಇದ ಜನರೇಷನ್ ಚಲೋ ಅನಸ್ತೈತಿ ಅನ್ ಮೊದಲ್ ಇದ್ದದ ಚಲೋ ಅನಸ್ತದ್ರಿ?
ಅಯ್ಯಪ್ಪ, ಮೊದಲಿಂದ ಅಮೃತದ ಇದು ಆಕಾರದಾಗಿನ ಮನುಷ್ಯ ಆಚಾರದಾಗ ಬರಬೇಕು.
ಹಾ ಹಾ ಹಾ.
ಆಧ್ಯಾತ್ಮಿಕ ತಿಳ್ಕೊತು ನನ್ನ ಆತ್ಮಂಗ ಅವನ ಆತ್ಮಂಗ. ನಾವು ಹಾಲನ್ನು ನಿಮಗ್ ಕುಡ್ದರೆ ನಾವು ಹಾಲು ಕುಡ್ದಿಲ್ಲ.
ಧನುರ್ವಿದ್ಯೆಯಲ್ಲಿ ಅರ್ಜುನನಿಗೆ ಸರಿಸಾಟಿಯಾದವರು.
ನಿಜವಾಗಿ ಮುಸಲ್ಮಾನರು ನೋಡಿ, ಕುರಾನ್ ಬಿಟ್ರೆ ಮತ್ತೊಂದು ನೋಡೋರು ನೋಡ್ರಿ ಬೇಕಾರೆ ಎಲ್ಲಿ ನೋಡ್ರಿ
ಹಾ, ಇಲ್ಲ. ಹಾ, ಇಸ್ಲಾಂ ಧರ್ಮ ಧರ್ಮದವ್ರು ನೋಡ್ರಿ, ನಮ್ಮಲ್ಲೇ ಹೆಜ್ಗೊಬ್ಬ ಪುರಾಣ ಬರ್ಲತ್ತಾನ.
ಕಚ್ಚ. ಹಾ ಖರೆ. ಹಾ, ಎಷ್ಟು ಮಂದಿ ಬರ್ತಾರೆ ಈಗ ಏನು ಸದ್ಗುರುವೇ ಇದ್ದ ನೆಪ್ಪಾತು ಸದ ಎಣ್ಣೆ ಇಲ್ಲದ ದೀಪಿತ್ತು. ಸದ್ಗುರುವೇ ಇದ್ದ ನೆಪ್ಪಾತು ಸದ ಎಣ್ಣೆ ಇಲ್ಲದ ದೀಪಿತ್ತು. ಬತ್ತಿ ಇಲ್ಲದ ಅದು ಗುರಿತಿತ್ತು, ಅದ್ರ ಜ್ಯೋತಿ ಸಾಧುರಲ್ಲಿ ಹೊಳೆದಿತ್ತು. ಬತ್ತಿ ಇಲ್ಲದ ಅದು ಗುರಿತಿತ್ತು, ಅದ್ರ ಜ್ಯೋತಿ ಸಾಧುರಲ್ಲಿ ಹೊಳೆದಿತ್ತು. ಸದ್ಗುರು ಹೇಳಿದ ನೆಪ್ಪಾತು ಸದ ಎಣ್ಣೆ ಇಲ್ಲದ ದೀಪಿತ್ತು. ಚಂದ್ರಗ ಗ್ರಹಣ ಹಿಡದಿತ್ತು, ಇಂದ್ರಲೋಕ ನೋಡಿ ಎಲ್ಲ ಅಳತಿತ್ತು. ಚಂದ್ರಗ ಗ್ರಹಣ ಹಿಡದಿತ್ತು, ಇಂದ್ರಲೋಕ ನೋಡಿ ಎಲ್ಲ ಅಳತಿತ್ತು. ಮಂತ್ರದ ಮತವೆಲ್ಲ ನಿಂತಿತ್ತು, ಮಹಾಮುನಿಯಗಳಿಗೆ ಅದ ಗೊಂತಾತು. ಮಂತ್ರದ ಮತವೆಲ್ಲ ನಿಂತಿತ್ತು, ಮಹಾಮುನಿಯಗಳಿಗೆ ಅದ ಗೊಂತಾತು. ಸದ್ಗುರು ಹೇಳಿದ ನೆಪ್ಪಾತು ಸದ ಎಣ್ಣೆ ಇಲ್ಲದ ದೀಪಿತ್ತು. ಗ್ರಹಣ ಹತ್ತಿ ಕತ್ತಲಿ ಗೌದಿತ್ತು, ಅಲ್ಲಿ ಸತ್ತ ಹೆಣ ಒಂದು ಬಿದ್ದಿತ್ತು. ಗ್ರಹಣ ಹತ್ತಿ ಕತ್ತಲಿ ಗೌದಿತ್ತು, ಅಲ್ಲಿ ಸತ್ತ ಹೆಣ ಒಂದು ಬಿದ್ದಿತ್ತು. ಶರಣ ಇಲ್ಲದ ಅದು ಸುಡುತ್ತಿತ್ತು, ಅದಕ್ಕಂತ ಕರಣ ಇಲ್ಲಾತು. ಶರಣ ಇಲ್ಲದ ಅದು ಸುಡುತ್ತಿತ್ತು, ಅದಕ್ಕಂತ ಕರಣ ಇಲ್ಲಾತು. ಸದ್ಗುರು ಹೇಳಿದ ನೆಪ್ಪಾತು ಸದ ಎಣ್ಣೆ ಇಲ್ಲದ ದೀಪಿತ್ತು. ರಣ ತುಂಬಿ ಹೆಣ ಕುಣಿತಿತ್ತು, ಅದ ಆ ರಣದಾಗ ಒಂದ ಇತ್ತು. ರಣ ತುಂಬಿ ಹೆಣ ಕುಣಿತಿತ್ತು, ಅದ ಆ ರಣದಾಗ ಒಂದ ಇತ್ತು. ಸುಳ್ಳ ಗಾಳಿ ಒಳಗೆ ಸೇರಿತ್ತು, ಇದಕ್ಕೆ ಸುಳ್ಳ ಅಂದವಾಗ ನರಕಾತು. ಕರ್ತ ತೀರ್ಥ ದ್ವಾಪಾರಾತು, ಆ ಕಾಲದಲ್ಲಿ ಅದ ಮಲಗಿತ್ತು. ಕಲಿಯುಗದಾಗ ಹೆಚ್ಚಾತು, ನಮ್ಮ ಗುರು ಮಾಲಿಂಗನ ನೋಡಿ ಹುಚ್ಚಾತು. ಇದು ಅಲ್ಲಿಗೆ ಬರ್ತೀರಿ. ಶರಣ ಸುಡ್ತಿತ್ತಂದ್ರ ಮುನ್ನೂರ ಅರವತ್ತು ಗುಣ ಎಲ್ಲ ಸುಡ್ಬೇಕಾದ್ರ ಆ ವಾಕ್ಯದಿಂದ ಎಲ್ಲ ಸುಟ್ಟು.
ಹ್ಮ್
ಏಕಾಕಾರ ಉಳಿದ್ರ ತನ್ನ ಲಯದಾಗ ತಾ ಕುಣಿತಿತ್ತು. ಯೋಗ ಕಚ್ಚಿ ಅದನ್ನ ಐತಿ ಆ ಮಾತು ಮಾಡ್ಕೊ.
ಹ್ಮ್
ಏಕಾಕಾರದಾಗ ತನ್ನ ಲಯ ತಾನೆ ಒಂದು ಕೋಟಿ ಸೂರ್ಯನ ಬೆಳಕು ಹತ್ತೈತಿ ಅಂದರು.
ಆ ಇವು ಕಚ್ಚಿ ಇವ್ರ ಆಸನ ಹಾಕಿ ಅವ್ರನ್ನ ಕರ್ಸ್ಕೋಬೇಕಾದ್ರ ಅಲ್ಲಿ ಅಷ್ಟು ತನ್ಮಯ ಆಗಾಕಬೇಕಲ್ಲ.
ಹ್ಮ್ ಹ್ಮ್.
ಸುಮ್ಮ ಅವ್ರು ಮಾತಾಡಿದ ಮಾತು ನಾವು ಹೇಳವ್ರ ಆ ಜಾ ಫಲ ನಾವು ಉಂಡೇ ಇರ್ಲಿಲ್ಲ. ಅದ್ರ ಸಮಯ ಹೇಳಂದ್ರೆ ಹೆಂಗೆ ಹೇಳುದಪ್ಪ, ಹೌದಲ್ಲ?
ಹೆಂಗ್ ಹೇಳೋದು?
ಎಷ್ಟು ಫರ್ಕದಾವ ಅವು.
ಇಲ್ಲ ಇಲ್ರಿ.
ಹಾ, ಆ ಸ್ಥಾನಕ್ಕೆ ಹೋದಾಗ ಆದ ಅಂತ ಮಹಾತ್ಮರಿಗೆ ಗೊತ್ತಾಗೋ.
ಆ ಮನುಷ್ಯಾಗ
ಅಂಜ ಬ ಸುಮ್ಮ ಈಗ ತೀರ್ಥ ತಿಳಿಸಿ ಹೇಳೋಣ.
ಹ್ಮ್.
ಇರ್ಲಿ ಇವು ಪದಗಳು ಅಂದ್ರೆ ಇವು ಹಾಡೋದ್ ಕೈಲ ಅವ್ರದ್ದೆಲ್ಲ ಶಾಸ್ತ್ರದ ಆಟ ಐತಿ, ಶಾಸ್ತ್ರ ಬಂದ ಆಟ ಐತಿ, ಇಲ್ಲೇ ಐತ್ಲ ನಂಗೆ.
ಶಾಸ್ತ್ರ ಬಂದ್ ಆಯ್ತು.
<laughs>
ಇಲ್ಲಿ ಒಂದು ಹೆಚ್ಚು ಹಿಡ್ಕೊಂಡ್ಬಂದ್ಕೋತೇವೆ ದೃಷ್ಟಾಂತ ಇದು.
ದೃಷ್ಟಾಂತ
ಹಾ, ಹಿಂದೆ ಬರ್ದಿಟ್ಟದ್ದು ಅದು ಬೇಡ ಅದನ್ನ ಅನ್ನ.
ಆಯ್ತ್ರಿ. ಈಗ ಇದ ಏನ್ ಈಗ ಜನರೇಷನ್ ಚಾಲೂ ಅದರಲ್ಲ, ಈಗಿನ ಜನರೇಷನ್ ನಿಮ್ ಜನರೇಷನ್ ಕ ಬಹಳ ಅಂದ್ರ ಡಿಫರೆಂಟ್ ಅದ, ಅಂದ್ರ ಬಹಳ ಫರಕ್ ಆಗೈತ್ರಿ.
ಹೌದು, ಹ್ಮ್ ಭಾಳ ಫರ್ಕ್ ಐತಿ, ಭಾಳ ಫರ್ಕ್ ಐತಿ.
ಅಂದ್ರೆ ಈಗ ನಿಮ್ಗೆ ಇದ ಜನರೇಷನ್ ಚಲೋ ಅನಸೈತಿ ಅನ್ ಮೊದಲ್ ಇದ್ದದ ಚಲೋ ಅನಸದ್ರಿ?
ಅಯ್ಯಪ್ಪ, ಮೊದಲಿಂದಪ್ಪ ಅಮೃತ ಅದ, ಅಮೃತ ಅದ.
ಅಮೃತ.
ಅಮೃತ
ಈಗಿನ ಮರ ಇದಾನ
ಏನಿಲ್ರಿ ಇಲ್ಲಿ.
ಈ ಸಕ್ಕರೆ ಚಾ ಇದ್ದಂಗೆ ಈಗಿನ ರುಚಿನ ಇಲ್ಲ.
ಈಗ
ಮಾಜಾನು ಮಾತು ಹೆಂಗ್ ಬರ್ತಾರಲ್ಲ.
ಈಗ ಮುತ್ಯಾರ ನೀವು ಜೀವನದಾಗ ಇತ್ರಿ ಏನಂತೇಳಿ, ಜೀವನ ಅನ್ನೋದು ಒಂದ ಸುಖದ ಪ್ರಯಾಣ ಅಂತೇಳಿ.
ಹಾ, ಹೌದು,
ಬಟ್ ಈಗಿನ ಹೆಂಗಾಗಿದ್ ಬಿಡ್ರಿ, ಏನೈತಿ ಜೀವನದಾಗ ಹೋಗೋದೈತಿ ಮಣ್ಣಾಗ, ಹಿಂಗ್ ಬಂದ್ ಕೂತೈತ್ರಿ ಈಗ.
ಜೀವನ ಇಲ್ಲ ಐತೆ, ಇಲ್ಲ ಐತೆ,
ಅಂದ್ರ ಮೂರ್ ದಿವ್ಸ ಇರತ್ತೇವ್ರಿ ಬರೇ ಒಟ್ಟ ಇಷ್ಟ ರೀ.
ಎಟ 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 ಏ ಸುಖವಾದ ಜೀವನ, ಸುಖವಾದ ಆತ್ಮ, ಶಾಂತ ಸಮಾಧಾನ, ಸಮಾಧಾನ ಶಾಂತ.
ಮೊದಲಿನ ಜನರದ ಸುಖವಾದ ಜೀವನ ಸಾಗ್ತಿತ್ತು. ಹಾ ರೀ, ಸಮಾಧಾನ ರೀ.
ಈ ಧರ್ಮ ಅನ್ನೋದು ಎಲ್ಲಿ ಕಾಲ ಹೋಯ್ತೇನೆ, ಹೆಂಗ್ ಬರ್ತೈತಿ ಹಂಗೆ ಹೋಗ್ತೈತಿ.
ಆಯ್ತ್.
ಸಿದ್ದೇಶ್ವರ ಸ್ವಾಮಿ ಪ್ರವಚನ ರಾಯ್ಬಾಕಿತ್ತಲ್ಲ, ಆ ಹೇಳಕ ವೈರ್ಮನ್ ಸಿದ್ಧ ಮೋಟರ್ ಕರ್ತಾವ ದೋಸ್ತ,
ಹಾ ಹಾ ಹಾ.
ಹ್ಮ್.
ಅವನ್ ಜರ ಈ ಆಧ್ಯಾತ್ಮಿಕ ಎಲ್ಲ ಬರ್ತಾನ ನಾಟಕ ಖಾಯಂ ಚರ್ಚಾ ಮಾಡ್ತೇವೆ ಅಂಚೆ ಸ್ವಾಮಿ ಪ್ರವಚನ ಹೋಗುಣ್ರಿ ಅಂದ.
ಹಾ.
ನಡಿ ಅಂದ ಹರಿವತ್ತು ಹೋದೆವು. ಹೋಗೋದಕ್ಕ ಚಾಲು ಆಗಿತ್ತು. ಒಂದ್ ಶಬ್ದ ಬತ್ ಹೇಳಿದ, ನೋಡ್ರಪ್ಪ ಅಂದ, ಇಂದ ಹುಡುಗ ಶಾಲ್ಯಾಗ ಹುಷಾರಲ್ಲ ಹುಡುಗ, ಶಾಲೆ ನಮ್ಮ ಭಾರತದ ಶಾಲೆಯಲ್ಲಿ ಕಲ್ತ ಪರರಾಷ್ಟ್ರಕ್ಕೆ ಹೋಗಿ ಅದು ಶಾಲೆ ಮುಗಿಸಿ ಬರ್ತಾ. ಒಂದು ಲಾಖ ರೂಪಾಯಿದ ಒಂದು ಕುರ್ಚಿ ಇರ್ತೈತಿ, ಅದು ಎಲ್ಲಿ ತಕ ಅರವತ್ತಕ ಅರವತ್ತು ವರ್ಷ ಆಯ್ತಂದ್ರೆ ಆ ಕುರ್ಚಿಗೆ
ಹ್ಮ್.
ರಿಟೈರ್ಡ್.
ಕೊಲ್ಲ ಆಯ್ತು, ಕೊಲ್ಲ ಆಗ್ತೈತಿ.
<laughs> ಕುರ್
ಆರು ಶಾಸ್ತ್ರ ಹದಿನೆಂಟು ಪುರಾಣ ಇವು ಇದಾವ. ಇವು ನೀವು ಓದ್ಕೊಂಡಂಗೆ ಇವು ಮುಗಿತಾವ. ನೀವು ನಾಲ್ಕು ವರ್ಷ ಆಗಲಿ ಐದು ವರ್ಷ ಆಗಲಿ ನೀವು ಹೆಂಗ ಓದ್ಕೋತೀರೋ ಇವು ಎಲ್ಲ ಪುರಾಣ ಶಾಸ್ತ್ರ ಇವೆಲ್ಲಾನು ಮುಗಿಸ್ತೀರಿ. ಜ್ಞಾನ ಬೇಕಾದ್ರೆ ಮುಗ್ದಿಲ್ಲಪ್ಪ.
ಜ್ಞಾನ ದೊಡ್ಡ.
ಧ್ಯಾನ ದೊಡ್ಡದ್ರಿ.
ಜ್ಞಾನವೇ ಗುಡ್ಡ ಅಂತದೈತಿ. ಎಷ್ಟು ಕೆದರ್ತೀರಿ ಅಷ್ಟು ಮತ್ತೆ ಐತೆ ಮುಂದ ಶ್ರೇಷ್ಠವಾದ. ನನಗೆ ಎಷ್ಟು ಆನಂದ ಅನಿಸ್ತಪ್ಪ.
<laughs>
ಸದ್ಗುರುನಾಥ ಜ್ಞಾನವೇ ಶ್ರೇಷ್ಠ, ಅರಿಬೇಕು ಅಂದ.
ಇಲ್ಲ, ಅರ್ಥ ತಿಳ್ಕೊಂಡ್ ಬಾಳ್ಬೇಕು.
ಅವಾಗ ಇಬ್ರಾಮ್ ಇಬ್ರಾಮ್ ಸು ಇಬ್ರಾಮ್ ಸುತ್ತಾರೆ ಅನ್ನಂದ ಮನುಕ್ಷಣ ಒಳಗೆ ಮನುಷ್ಯ ಆಗಂದದ.
ಈ ಮನುಷ್ಯನ ಒಳಗೆ ಮತ್ತೆ ಮನುಷ್ಯ ಆಗಪ್ಪ ಅಂದ್ರೆ ಅಂದ್ರೆ ಇದು ಆಕಾರದಾಗಿನ ಮನುಷ್ಯ ಆಚಾರದಾಗ ಬರ್ಬೇಕು.
ಹಾ ಹಾ ಹಾ.
ಆಧ್ಯಾತ್ಮಿಕ ತಿಳ್ಕೊತು ನನ್ನ ಆತ್ಮಂಗ ಅವನ ಆತ್ಮಂಗ ಏಕಾಕಾರ ಇಲ್ಲ ರೀಪ ಅಂದ್ರನ ಇದು ಆಚಾರದಾಗ ಮಾನವ. ಇದ್ರ ಮಾನವವಾಗಿ ಹುಟ್ಟಿ ಬಂದಿ ನೀ ಮಾನವ ಇಲ್ಲಿಪ್ಪ ಖರೇ.
ಮನುಷ್ಯರೊಳಗ್ ಮನುಷ್ಯ ಆಗ್ಬೇಕು.
ಹಾ, ಇದ್ರಾಗ ಬರ್ಬೇಕು.
ಮನುಷ್ಯ
ಇಂಥ ಮಹಾತ್ಮರು ವಾಕ್ಯಗಳು ಒಂದೊಂದ ತಿಳಿದವ್ರದ್ದು.
ಎಲ್ಲಾ ಈಗ ಏನ ಅದಾರ ಇದ ದೇವ್ರ ಎಲ್ಲಾರು ಹತ್ತಲ್ಲಿ ಇರಂಗಿಲ್ರಿ ಈಗ ದೇವ್ರ.
ಹಾ, ಇರುದಿಲ್ಲ ಇರುದಿಲ್ಲ.
ದೇವ್ರ ಎಲ್ಲಾರ ಹತ್ತಲ್ಲಿ ಇರಂಗಿಲ್ಲ. ನಾವ ಒಂದ್
ಅದ ಕಾಕ, ಬುಕ್ ಪುರಾಣ ಎಲ್ಲ ಏನಿಲ್ಲ.
ಪುರಾಣ ಹಾಲು ಮತ್ತು ಬಂದ್ ಐತಿ, ಅದು ಎಲ್ಲ ಗಾಳ ಐತಿ.
ಹಾ.
ಹ್ಮ್ ಹ್ಮ್.
ಅದು ಏನ್ ನೋಡು, ನಮ್ಮ ಮನಸ್ಸಿಲ್ಲ ಯಾಕಿಲ್ಲ ಹೇಳಿ. ಈಗ ಹದಿನೆಂಟು ನಮೂನೆ ಹಾಲು ಮತ್ತ ಅದು ನಮ್ಮಲ್ಲೇನ ನಿಜವಾಗಿ ಯಾವುದು ಅನ್ನೋದು ಜಗಳ ಅಲ್ಲ.
ಹಾ ಹಾ.
ನೀ ನಂದು ಕರೆ ನಾವು ನಾ ನಂದು ಕರೆ, ಇದರ ಮ್ಯಾಗು ನಮ್ ನಂಬಿಕೊಂಡಿಲ್ಲ ಕರೆ ಅಂದ್ರ ಆ ಹಾಲು ಮತ್ತ ಮುದ್ದ ಮುದ್ದುಕೊಂಡು ಹಿಡಿದು ಬತ್ತ.
ಹ್ಮ್.
ಅದ್ರ ಅಚ್ಚಿ ಕಡೆ ಇದ್ದರು ಇಬ್ಬ ಕೇಳ್ತಾರ ಒಬ್ಬೊಬ್ರು. ಹಂಗೇನ್ ಮಾಡವ, ಹಾಲ ನೀವು ಕುಡ್ದರಿ, ನಾವು ಹಾಲು ಕುಡ್ದಿಲ್ಲ.
<laughs> ಎಲ್ಲಾರ ಹಾಲ್ ಕುಡ್ದು
ಇದೆಲ್ಲ ಕೂಡಿ ಮತ್ತೆ ಈಗ ಗಾಳಿ ಹತ್ತೈತಿ ಜಗಳ. ಈಗ ನೋಡ್ಲ, ಜಬಲ್ ಮುನಿ ರಕ್ತದಾಗ ಕುರಿ ಹುಟ್ಟಿದ ಅಂದ್ರ ಆ ಹೋಮ್ ವಸ್ತ್ರ ಬೇಕಾಗನ ಕುರಿ ಹುಟ್ಟೈತಿ. ಭೀಮ್ ಕವಿ ರಸ್ಲಾಪುರ ಪುರಾಣದಾಗ ಅದು ಐತಿ. ಪೈಲ ನಕ್ಕ ಅವ್ರ ಕುರಿ ಆದ್ರೆ ಸನ್ಮುಖ ಬಂದ್ ಸಭಾದಾಗ ಒಂದ ಕೈಲೆ ನಮಸ್ಕಾರ ಮಾಡಿದ. ಪಾರ್ವತಿ ಹಾಕೋ ಒಂದ ಕೈಲಿ ಹಾಕೋ, ದೇವ್ರು ಒಬ್ಬ. ನನ್ನ ಹಾಲು ಕುಡ್ದಿಲ್ಲ, ಹಾಲೆಲ್ಲ ಕಾರಿಲ್ಲ. ಆ ಹಾರಿಸ್ಬೇಕನ್ನೋದು ಅಲ್ಲಿ ಸುಟ್ರ ಗಾಳಿ ತಯಾರು ಮಾಡಿಬಿಟ್ರು. ಸಮುದ್ರ ಸ್ವಲ್ಪ ಕೊಟ್ಟ ಹಿಡ್ಕೊಂಡು ಹಾಕಿದ ಅಪಮಾನ ಆಯ್ತು. ಪೈಲ ನಕ್ಕರು ದೇವ್ ದೇವತಾರೆ ಅನ್ ಕುಡಿದ್ರು ನಕ್ಕರು. ಪೈಲ ನಕ್ಕ ಅವ್ರು ಕುರಿ ಆದರು ಹಿಂದಿನವ್ರು ಆಡಾದ ಅದು ಪುರಾಣ ಲೇಖನ ಪುರಾಣ ಐತೆ.
<laughs>
ಆ ಯಾವ್ದು ಖರೆ ಅನ್ನೋದು ಯಾವ್ದು ಸುಳ್ಳು ಅನ್ನೋದು.
ಯಾವ ಸುಳ್ಳು ಅನ್ನೋದ್ರಿ, ಯಾರ್ದು ಯಾರ ನಂಬೋದು?
ನಿಜವಾಗಿ ಮುಸಲ್ಮಾನರು ನೋಡಿ ಪುರಾಣ ಬಿಟ್ರೆ ಮತ್ತೊಂದು ಎಲ್ಲಿ ನೋಡೋರು ನೋಡ್ರಿ ಬೇಕಾರೆ ಎಲ್ಲಿ ನೋಡ್ರಿ
ಹಾ, ಇಲ್ಲ. ಹಾ, ಇಸ್ಲಾಂ ಧರ್ಮ ಧರ್ಮದವ್ರು ನೋಡ್ರಿ, ನಮ್ಮಲ್ಲೇ ಹೆಚ್ಚಿಗೊಬ್ಬ ಪುರಾಣ ಬರ್ಲತ್ತಾನ.
ಕಚ್ಚ. ಹಾ, ಖರೆ. ಹಾ, ಯಾಜುಗ ಮಂದ್ ಬರ್ತಾರೆ. ಈಗ ಏನು ಶಾನೆ ಅದು ಒಂದು ಪುರಾಣ ಬರ್ದ, ಹುಲ್ಜಂತಿ ಅಡಿಯಪ್ಪ ಒಂದು ಬರ್ದ, ಈ ಕಡೆ ಯಾವ ಕಲ್ಲಪ್ಪನ ಯಾನ ಅವ ಒಂದು ಬರ್ದ,
ಬರದ ಬರದ ಹುಡುಗಿಯರ್ ಬಿ ಬರ್ಯಾತಾರ ಪುರಾಣ.
ಈ ಹುಡುಗರು ಬರಕತ್ತರು. ನಿಜವಾಗಿ ಅನ್ನೋದು ಹೆಂಗಯ್ಯಪ್ಪ? ಇದ್ರಾಗಿನ್ನು ಸಾವಿರ ಅತ್ತರಾಗಿಂದ ಇದ್ರಾಗಿಂದ ತಕೊಂಡ ಒಂದು ಒಂದು ಪುರಾಣ ಮಾಡಿಬಿಟ್ರು. ಅದ್ ಮ್ಯಾಗ ಹೋಗೋದ ಅದು ಸಹಿ ಮಾಡ್ತಾರೋ ಆಯ್ತು ನೋಡ್ರಿ ಒಂದು ಪುರಾಣ. ಯಾನ್ ಪುರಾಣ ತಗೊಂಡ್ ಏನ್ ಮಾಡವ? ಈ ಮೂರುವಾರಿ ಪುರಾಣ ಹರಿ ಇದ್ರಾಗ
ಹಾ.
ಆಯ್ತು, ನೀ ಪುರಾಣ ಬರಿ.
ತಿಳಿತಾ ಪರಮಾತ್ಮನು ಇಲ್ಲೇ ಅದ. ಹರಿ ಅದನ್ನ ಬೆನ್ನ ಹತ್ತಿರ ಗಾಳಿ
ಗಾಳಿ ಆಯ್ತು.
ನೀ ಮೊದಲು ಮೂರುವರೆ ಮೊಳದ ಶರೀರ ಮೊದಲ ಎದಿ
ಮುಂದ್ ನಮ್ಮ ಅವಶ್ಯ ಹರಿ
ಹಾ, ಆಯ್ತು, ಪುರಾಣ ಬರಿ.
ಆಯ್ತು, ಹಿಂದಿನ ಪುರಾಣ ಬರಿ.
ಆಯ್ತು ನೋಡ್ಲು ಅದನ್ನ.
<laughs>
ಮಾತಂತ ನೋಡ್ರಿ.
ಹಾ,
ಇಲ್ಲ, ಅದ
ಎಷ್ಟು ಊದಿರ ಮತ್ ನಾನು ಹೋಗಿಲ್ಲ.
ಹೋಗಿಲ್ಲ ಹೋಗಿಲ್ಲ.
ಆ ನೌಕರಿ ಕಲಿಯೋದ ಆ ಕಡೆ ಅಲ್ಲ, ಮುಂದೆ ನೌಕರಿ ಆಯ್ತು, ಬರೀ ಎರಡು ಹುಡುಗರ ಹೆಂಡತಿ ಆದಾಗ ಹೋಗಿದಾಗ ಈ ಜ್ಞಾನ ಎಲ್ಲ ಈ ಕಡೆ ಲಕ್ಷ್ಯ ಇಲ್ಲ.
ಧ್ಯಾನ ಇಲ್ರಿ.
ರೊಕ್ಕ ಬ್ಯಾಂಕ್ದಾಗ ಇಟ್ಟಿಲ್ಲನು, ಅಲ್ಲಿ ಇಟ್ಟಿಲ್ಲನು, ಅಲ್ಲಿ ಜಾಗ ತಗೊಂಡು ಇಲ್ಲಿ ಜಾಗ
ಆ ನಿಜವಾದ ಜ್ಞಾನ ಇದ್ದಾವ ಹೆಂಗ್ರಿ ಕಲ್ಯಂಗಿಲ್ರಿ ಅವ್.
ಕಲಿಯೋದು
ಅವ್ ದೇವ್ರ ಕಲಸ್ತಾನ್ರಿ ಆಟೋಮೆಟಿಕ್, ಹೆಂಗ್ ಹೆಜ್ಜೆ ಇಡ್ತಾರ ಹಂಗ.
ಹೌದು ನಿಜವಾಗಿ.
<laughs> ನಿಜವಾದ ದೇವ್ರ. ಬಟ್ ಭಾಳ
ಬಹಳ ಚಂದ ಮಾತ.
ಆಧ್ಯಾತ್ಮಿಕ ಅನುಭವ ಗುರುಗಳಿಗೆ ತಗುಸಿವೆ ಜ್ಞಾನ ಇರೋದು ಯಾವುದೇ ಇಲ್ಲ ಆಧ್ಯಾತ್ಮಿಕ.
ಯಾವ್ದೇ ಇಲ್ಲ ಆಧ್ಯಾತ್ಮಿಕ. ಅದಕ್ಕ ಮುತ್ಯಾರ ಏನ್ ಹೇಳ್ಯಾರು, ಮೊದಲ ಮೂರ್ ಮಳ ಶರೀರ ಅಳಿ, ಆಮೇಲೆ ಪುರಾಣ ಬರಿ.
ಹಳ್ಳಿ ಆಮ್ಯಾಗ ಪುರಾಣ ಬರಿ.
ಹಾ, ಅಲ್ಲಿಸ್ತನ ನಿನ್ನನ್ನ ನೀನ ಅರ್ಥ ಮಾಡ್ಕೊಲಿಲ್ಲ ಅಂದ್ರ ಜಗತ್ತೇನ ಅರ್ಥ ಮಾಡಿ ತೋರಿಸ್ತೀನಿ ಅಂತೇಳಿ ಆ ಮುತ್ಯಾರ
ಹಾ, ಸುಮ್ಮ ಹೌದು
ಅವ್ರು ವಾದ.
ಹೇಳಿರ್ತಕ್ಕಂತ ಮಾತೈತಿ. ಬಟ್ ನಿಜವಾಗ್ಲೂ ಹೇಳ್ತೀನಿ ನಾನ, ತಮ್ಮನ್ನ ತಾವ್ ಯಾವಾಗ ಅರಿತಿರಲ್ಲ ಅವಾಗ ನೀವು ಇನ್ನೊಬ್ಬರ ಮೇಲೆ ಹಕ್ಕು ಚಲಾಯಿಸಕ್ ಅಧಿಕಾರ ಐತಿ.
ಹೌದು.
ಬಟ್ ಸುಮ್ ಸುಮ್ಮನ ನಾನ ನಾನ ಸರಿ ಇಲ್ಲ ಮತ್ ಇನ್ನೊಬ್ರಿಗೆ ಆ ಅಧಿಕಾರ ಮಾಡೋದು ಸರಿ ಇರಂಗಿಲ್ಲ. ಅದಕ್ ಮುತ್ಯಾರ ನಮ್ ಜೋಡಿ ಇವತ್ತು ಮಾತಾಡಿದ್ರು. ಆ ಅಪ್ಪಾಜಿ ಕಾಕ ಅವ್ರು, ಅವ್ರಿಗೆ ಈಗ ಸದ್ಯ ಇನ್ ಎರಡು ವರ್ಷ ಆದ್ರ ನೂರ್ ವರ್ಷ ಆಕದ. ಅವ್ರ ನೂರ್ ವರ್ಷ ಆದ್ಮೇಲೆ ನಾವ್ ಇಲ್ಲಿ ಬಂದ್ ಅವ್ರಿಗೆ ಸತ್ಕಾರ ಮಾಡಿ ಅವ್ರದ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತೀವಿ. ಸ್ವತಃ ನಾವು ಈ ಚಾನೆಲ್ ಮೂಲಕ ನಾವು ಹೇಳ್ತೀವಿ. ಬಟ್ ನೂರು ವರ್ಷ ಆದ ದಿವಸ ಇಲ್ಲಿ ಬರ್ತೀವಿ. ಮತ್ತಿನ ಮತ್ತ
ಆ ಬಾಬಾಜಿ ಅಜ್ಜ ಅವ್ರು ಎಲ್ಲಿಯವ್ರವ್ರ?
ಅವ್ರು ದಿಗ್ಗಿವಾಡವ್ರ
ದಿಗ್ಗಿವಾಡ.
ದಿಗ್ಗೇಡ ಮಾಲಿಂಗ್ ಗುರುಗಳ.
ದಿಗ್ಗಿವಾಡವ್ರ ಏನಾಯ್ತು, ಮಾಲಿಂಗಜ್ಜ ಸತ್ತಿಗೇರಿ ಸಪ್ಪರಿಗೆ ಅವ್ರ ಗುರುಗಳೇನಂದ್ರು, ನಂದಿ ಗ್ರಾಮಕ್ಕೆ ನೀನು ತಪ ಆಗಬೇಕು, ನಂದಿ ಪಂಚಲಿಂಗೇಶ್ವರ ಅಂತೇಳಿ ಸ್ಥಾನ ಐತಿ, ಅಲ್ಲಿ ತಪ ಆಗ್ಬೇಕಂತ. ಇಲ್ಲಿ ಜಪ ಮಾಡಾಕ ಇಲ್ಲಿ ಬಂದ ತಪ್ಪ ಕೂತಾರ ಅವ್ರು.
ಹ್ಮ್ ಹ್ಮ್
ಕೂತ ಹೇಳಿದಾಗ ದಿಗವಾಡಿ ಮಂದಿ, ಕಾಡಾಪುರ, ಈ ರೂಪಾಳ ಇವೆಲ್ಲ ಕೆರು ಮಂದಿ, ಆಗಿನ ಹಿರಿಯರ ಇಂಥ ಸಾಧುರು ಬಂದ ಜಪ ಮಾಡಾಕದಾರ ಗಾಡಿ ಹೊಡ್ಕೊಂಡ ಏನೋ ಇದ್ದಂತ ಮಾಡ್ಕೊಂಡ ತಗೊಂಡ್ ಅವ್ರು ಬರೋ ಹೇಳಿದಾಗ ಇವ್ ದಿಗವಾಡಿ ಅವ ಅಪ್ಪನ ಕೂಡ ಬಾಬಾ ಜಜ್ಜ ಅವರು ಬಂದ. ಬರೋದಕ್ಕ ಅವ್ರು ತಾಳಗ ಮ್ಯಾಗ ನೋಡ್ರು, ಏನಂದ್ರು, ಏ ಏ ಜಂಗ್ಲಿ ಮತ್ತ ಇದೊಂದ ಮರಿನ್ ನನ್ ಕೊಡ್ತೀಯ ಅನ್ನೋ ಹುಡುಗನ, ಯಪ್ಪ ಅನ್ಯತ್ರ ತಗೋರಿ ಅಂದ್ಬಿಟ್ಟ. ನಿಲ್ತ ಅನ್ಪ ನಾನು ಇವ್ ನಿಲ್ತಾನ ಹೇಳ್ತಾನೆ ನಂದ ನೆತ್ತದ ಹನ್ನೆರಡು ವರ್ಷ ಗುರುಗಳು ಕೂಡ ಸಹವಾಸ ಆಯ್ತು ನಂದಿಕೊಳ್ಳಿ.
ಎಲ್ರಿ ಇಲ್ಲಿ ನಂದಿಕುಳರಿ ಪಂಚಲಿಂಗನ ಮಠ.
ಹಾ,
ಬಾಬಾಜಿ ಉಸ್ತಾದ್.
ಹಾ ಹಾ
ಹನ್ನೆರಡು ವರ್ಷ ಸಹವಾಸ ಆದ ಬಳಿಕ ಆಗಿ ಇವ್ರ್ದು ಎಲ್ಲ ಮುಗಿದ್ ಸಪ್ತ ಮಾಡಿ ಒಂಬತ್ತು ಗಂಗಾ ಒಂಬತ್ತು ದಿವಸ ಸಪ್ತ ಇಟ್ಟೆಲ್ಲ ಮುಗಿಸಿದ್ರಿ. ಮಲ್ಲಿಗದ್ದ ಐದು ಲಿಂಗನು ತೆಗೆದಿಟ್ಟು ಪಂಚಲಿಂಗೇಶ್ವರ ಅಲ್ಲೇ ಆಗಿತ್ತು. ಆಯ್ತಾ, ಇನ್ ಗುರುಗೆ ಹೋಗಿ ಭೇಟಿ ಆಗ್ಬೇಕಲ್ಲ, ಅವ್ನು ಹೇಳಿದ್ದು ವಾಕ್ಯ ಮುಗಿಸಿನಿ, ಇನ್ನು ಅವ್ನು ಭೇಟಿ ಆಗ್ಬೇಕಂತೇಳಿ ಅಂತ ಅವ್ನ ಶಿಷ್ಯಾದಿ ಹಟ್ಕೊಂಡಿದ್ದ ಹನ್ನೆರಡು ವರ್ಷ ಮತ್ತೆ ಅದ ಶ್ರವಣ ಅಂದ ಬಳಿಕ ಅವ್ನಿಗೆ ಎಷ್ಟು ಮನನಾಗಿರ್ಬೇಕು,
ಹಾ.
ಹಾ
ಗುರುನ ಹಂಗೆ ಬಿಟ್ಟ ಬಾಬಾ ಜಜ್ಜ, ನಾ ಬಿಡಂಗಿಲ್ಲ. ಆಯ್ದಾಗ ಗುರುಗಳ ಕಡೆ ಹೋಗಿಸ್ತಕ್ಕ ಕೌಂದಿ ಮರ ಕೂತಿದ್ದ. ಅವ್ರ ನಂದ್ರು ಯಾರೋ ಮಲಿಂಗ ಅಂದ್ರು. ಯಪ್ಪ ಇವನೇನು ಮೊಮ್ಮಗ, ಹೇ ನಾವೇನು ವರ್ಷದ ಗಿಡ ಇದ್ದಂಗ ಹೋಗ ಪ್ರಪಂಚ ತಗೋಪ್ಪ, ಅದು ಒಂದೇ ಐತಿ ಆಗ್ತೈತಿ ಪ್ರಪಂಚ ತಗೋ.
ಇವ್ ಬರಕ್ ತಯಾರಿಲ್ಲ, ಗುರುನ ಬಿಟ್ಟ.
ಯಾರೇ?
ಏನಿ ಹಾ ಇವ್ ಬಾಬಾ ಜಜ್ಜ ಮಗನ ವಾಕ್ಯಾನ ಆಯ್ತು, ಅವನು ಮದುವೆ ಮಾಡೋದು ಅವ್ರ ಧರ್ಮ ಬಾಯಿ ತಗೋದು.
ಬಾಬಾ ಜಾಜರ್.
ಹದಿನೆಂಟು ಎಕರೆ ಉತ್ಪನ್ನ.
ಬಾಬಾ ಜಜಾಗಳಿಗೆ
ನೀವು ಬಾಬಾ ಜಜ್ಜ ಒಬ್ಬ ಮಗ, ಮತ್ತೆ ಹೆಂಗ್ ಮಾಡೋದು? ಆಯ್ತು ಹೋಗೋ ಮಾಡೋಗ್ ನೀ ಅಂದ್ಬಿಟ್ಟು.
ಹ್ಮ್.
ಆಯ್ತು ನಾವು ಮಾಲಿಂಗದ್ದ ಶಿಷ್ಯನ ಸಲುವಾಗಿ ದಿಗ್ಗವಾಡಿಗೆ ಬಂದ ದಿಗ್ಗವಾಡಿಗೆ ಬಂದ ದಿಗ್ಗವಾಡಿಗೆ ಬಂದು ಅವ್ರ ಧರ್ಮದ ಮಂದಿನೆಲ್ಲ ಕೂಡ್ಸಿದ್ ಮುಸಲ್ಮಾನರು ಕೂಡ್ಸಿ ಹಾ ಕೂಡ್ಸಿ ಒಂದೊಂದು ಕಾರ್ಯ ಮಾಡಿ ಅಲ್ಲಿ ಕಾರ್ಯ ಮಾಡಂದ್ರು ನಡು ಊರಾಗ ಅಲ್ಲೇ ಒಂದು ಗುಡ್ಲ ಹಾಕಿ ಆ ಗುರುಗಳಿಗೆ ಅಲ್ಲೇ ಇಟ್ರು.
ದಿಗ್ಗಿವಾಡಿಗೆ ಬಂದ್ರ. ಹಾ, ಇಸ್ಲಾಂ ಧರ್ಮದವ್ರನ್ನೆಲ್ಲ ಕೂಡ್ಸಿ. ಹ್ಮ್ ಹ್ಮ್
ಆ ಇವ್ ಮದುವೆ ಮಾಡ್ಕೊಂಡ್ ಮಾಡ್ಕೊಂಡ್ ಗುರು ಮಚ್ಚಕಲ್ಲ ಆಮೇಲೆ ಹೋಗುದು ಕನಸು ಬಿದ್ದಾಗ
ಹ್ಮ್ ಹ್ಮ್. ಕನಸರಿ,
ಪ್ರಪಂಚ ಅಂದ್ರ ಒಂದ್ ಕನಸು ಬಿದ್ದಂಗ ಅವ್ರಿಗೆ.
ಕನಸು ಬಿದ್ದಂಗ.
ಕನಸು ಬಿದ್ದಂಗ.
ಆಯ್ತು ಮೂರು ಮ ಮೂರು ಮಂದಿ ಮಕ್ಕಳು, ಒಬ್ಬ ಹೆಣ್ಮಗಳು ಬಾಬಾ ಜೊತೆಗೆ ನಿನಗೆ ಪ್ರಪಂಚದೊಳಗಿನ ಪಾರಾಗಿದ್ದಾರೆ. ಪ್ರಪಂಚ ಮತ್ತು ತುಕಾರಾಮ್ ಮಹಾರಾಜ್ ಮಾಡ್ಲಿಲ್ಲ, ಕಬೀರದಾಸ್ ಮಾಡ್ಲಿಲ್ಲ, ತುಳಸಿದಾಸ್ ಮಾಡ್ಲಿಲ್ಲ. ಪ್ರಪಂಚದೊಳಗೆ ಪಾರಮಾರ್ಥ ಆಗೋದು ಕಠಿಣ.
ಕಠಿಣ ಅದ ರೀ.
ಇದನ್ನ ಎರಡು ಕೈಲಿ ಈಸಿದಂದ್ರ ಅವ್ರು. ಹಾ ಪ್ರಪಂಚ ಮಾಡಿ ಎಷ್ಟೋ ಮಂದಿ ಅವ್ನ ಹಿಡ್ಕೊಂಡಾರ. ಪ್ರಪಂಚದೊಳಗಿಂದ ಪಾರಾಗಿ ಹೋದವ ಬಹು ಸಾಗರ ದಾಟಿದವ.
ಅದಿ ಬಾಬಾ ಜಾಗ ಹೊಸವಳಿ ಐತ್ಲೇನ?
ಏಪ್ಪ ಐವತ್ತು ಹುಡುಗರು ನಿನ್ನ ವಾರಿ ಈಗೆಲ್ಲ.
ಹ್ಮ್ ಮುತ್ಯಾರ ಇವತ್ತ ಬಹಳ ಒಂದ್ ವ್ಯವಸ್ಥಿತವಾಗಿ ಆಧ್ಯಾತ್ಮಿಕವಾಗಿ ಜನರನ್ನ ತಿಳಿ ತಿಳಿಸಿ ಹೇಳುವಂತ ಒಂದು ಪ್ರಯತ್ನ ಮಾಡಿದರು. ದಯವಿಟ್ಟು ಎಷ್ಟು ತಿಳ್ಕೊಂಡು ಬದುಕ್ತಾರ ಅಷ್ಟು ಜೀವನ ಆ, ಸುಲಭ ಐತಿ.
ಹೌದು.
ಮತ್ತ ಜೀವನ ಇದು ಹೆಂಗ ನಾವು ಅಡ್ನಾಡ್ ತಿಳ್ಕೊಂತಂದ್ರ ಜೀವನ ಕಷ್ಟ ಐತಿ. ಅದಕ್ಕ ನಿಮ್ಗೆಲ್ಲಾ ಕಷ್ಟದ ಜೀವನ ಬರಬಾರ್ದಂತಂದ್ರ ಈ ಜೀವನನ ಆ, ನಾವು ಅರ್ಥ ಮಾಡ್ಕೊಳ್ಳೆ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಮತ್ತು ಈ ಆಧ್ಯಾತ್ಮಿಕದೊಳಗ
ತಗ್ಗಿ ಬಗ್ಗಿ ನಡಿ.
ಅದ್ ಅದ್
ಹಾ ತಗ್ಗಿ ಬಗ್ಗೆ ನಡಿಬೇಕು. ಮತ್ತೆ ಇಲ್ಲಿ ಯಾವ್ದೇ ರೀತಿ ನಾನು ಅಹಂಕಾರ ಏನದಲ್ಲ ಅದನ್ನ ಸೈಡಿಗೆ ಇಡ್ರಿ.
ಹೌದು
ಮತ್ತೆ ನೀ ಅನ್ನೋದೇನದಲ್ಲ ಅದನ್ನ ಮುಂದಕ್ಕೆ ತಗೊಂಬರ್ರಿ. ಯಾಕಂತಂದ್ರ ಆ ಈಗ ಮುತ್ಯಾರ ಹೇಳಿದ್ರ ನಾನಾ ಅಂದ್ರ ತೋಳ ಸಿಗ್ತಾವ್ರ ಇಬ್ರು ಮಂದಿ ಹಂಗೆ ಹರಿತಾವ್.
ಹೌದು.
ಇದು ನಕ್ಕಿ ಜೀವನದಾಗ ಇಬ್ರು ಮಂದಿದ ಹಂಗೆ ಹರ್ಕೊಳ್ಬೇಡ್ರಿ. ದಯವಿಟ್ಟು ಒಬ್ರ ಆ, ತಗ್ಗಿ ಬಗ್ಗೆ ನಡೆಯೋದನ್ನ ಕಲಿತಂತಂದ್ರ ಜೀವನದಾಗ ಇಬ್ರು ಕೂಡ ಸಲೀಸಾಗಿ ಮುಂದೆ ಹೋಗ್ಬೋದು. ಅಂತ ಒಂದು ಪ್ರಯತ್ನ ಎಲ್ರು ಕೂಡ ಮಾಡಿ. ಮುತ್ಯಾರ ಸುಮಾರು ಒಂದು ಆ ಹದಿನೆಂಟು ವರ್ಷ ಸಣ್ಣ ಹುಡುಗಿದ್ದಾಗಿಂದ ಇವರು ಕೂಡ ಅವ್ರ ಕೈ ಒಳಗ್ ಕಲ್ತ ಹಾಡಿಕೆನ ಪ್ರಾರಂಭ ಮಾಡಿದರು. ಯಾಕಂತಂದ್ರ ಆ, ಬಾಬಾಜಿ ಅಜ್ಜಾರಿಗೆ ಒಬ್ಬರ ಶಿಷ್ಯರು ಸವದತ್ತಿ ಸಿದ್ದಪ್ಪ ಅಜ್ಜಾರು. ಅವ್ರಿಗೆ ಇವ್ರ ಶಿಷ್ಯರ, ಇವ್ರ ಕೆಳಗೆ ಇನ್ನೂ ಶಿಷ್ಯರು ಜಾಸ್ತಿ ಅದಾರ. ಎಲ್ಲಾ ಕಡೆ ನೂರಾರು ಮಂದಿ ಶಿಷ್ಯ ಮಕ್ಕಳಾಗಿದ್ದಾರು. ಇನ್ನೂ ಕೂಡ ಇವ್ರ ಹಾಲ್ ಮತದ ವಿಷಯ ಆಗ್ಲಿ, ಸಿದ್ಧಾಟಿಗೆ ವಿಷಯ ಆಗ್ಲಿ, ಮತ್ತೆ ಏನೋ ಒಂದು ಆಧ್ಯಾತ್ಮಿಕ ವಿಷಯ ಆಗ್ಲಿ, ಇವತ್ತನ್ನ ಎಲ್ಲರೂ ಕೂಡ ಎಲ್ರಿಗೂ ಹಂಚುವಂತ ಒಂದು ಪ್ರಯತ್ನ ಮಾಡಿದ್ದಾರೆ.
ಅನುಭವ.
ಇದ್ ನಿಮಗೂ ಕೂಡ ಹಂಚ್ತಾ ಇದಾರೆ. ದಯವಿಟ್ಟು ಆ ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಮತ್ತೆ ಸಿದ್ಧರ ಸಿದ್ಧಾಟಿಗೆನ ಎಲ್ಲರೂ ಕೂಡ ಅರ್ಥ ಮತ್ತೆ ಆಧ್ಯಾತ್ಮಿಕದ ಆ, ಜೀವನವನ್ನು ಎಲ್ಲರೂ ಕೂಡ ಅಳವಡಿಸ್ಕೊಂಡು ಜೀವನವನ್ನು ಒಳ್ಳೆ ರೀತಿಯಲ್ಲಿ ಸಾಗಿಸ್ತೀವಿ ಅಂತ ಹೇಳ್ತಾ ಆ ನಮಸ್ಕಾರ ಅಜಾರ್.
ನಮಸ್ಕಾರ ನಮಸ್ಕಾರ.
ನೀವು ಇವತ್ತ ನಮ್ಮ ಅಪ್ಪಾಜಿ ಅಜಾರ್ ಸಿಕ್ಕಿದ್ ಬಹಳ ಪುಣ್ಯದ ಕೆಲಸ ಆತು.
ಆ, ಒಟ್ಟ ಇವತ್ತ ಭೇಟಿ ಆಗ್ಬೇಕು, ನಾಳೆ ಭೇಟಿ ಆಗ್ಬೇಕು ಅನ್ನುವಂತ ಒಂದು ವಿಚಾರದಿಂದ ಆ, ಭೇಟಿ ಆಗಾಕ ಆಗಿರ್ಕಿಲ್ಲ. ಆ, ನಮ್ಮ ಕೇರಳದ ಜಕಪ್ಪನಗಳು ಅಂದ್ರ ಅವರು ಕೂಡ ಹಾಡ್ಕಿ ನಿಮ್ಗೆಲ್ಲ ನೋಡಿರ್ಬೋದು ಒಂದ್ ಬಹಳಷ್ಟು ಕಡೆ. ಆ, ಜಕ್ಕಪ್ಪನಗಳು ಇವತ್ ನಮ್ ಜೊತೆ ಬಂದು ಅವ್ರನ್ನ ಭೇಟಿ ಮಾಡಿಸಿ ಎಲ್ಲಾ ಮಾತಾಡ್ಸಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡಿದಾರೆ ಆ, ಮಾಡಿದ್ದಾರೆ. ಮತ್ ಇಲ್ಲಿರುವಂತ ಕಲಾವಿದರಿಗೆ ಅವರೇ ಕಾಂಟ್ಯಾಕ್ಟ್ ಮಾಡಿ ಎಲ್ಲಾ ಕಡೆನೂ ಕೂಡ ಹೇಳುವಂತ ಒಂದು ಸಣ್ಣ ಪ್ರಯತ್ನ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ರು. ಅವ್ರಿಗೂ ಕೂಡ ನಮ್ಮ ಚಾನೆಲ್ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ. ಆ ಇದೇ ರೀತಿ ನಮ್ಮ ಆ ಸಂಪ್ರದಾಯನ ಬೆಳೆಸಿ ಮತ್ತೆ ಈ ಆಧ್ಯಾತ್ಮಿಕದೊಳಗ ದೇವ್ರ ಮೇಲೆ ನಂಬಿಕೆ ಇಡಿ. ನಂಬಿಕೆ ಇಡ್ಲಿಲ್ಲ ಅಂದ್ರೆ ದವಾಖಾನಿಗೆ ಹೋಗ್ರಿ, ನಂಬಿಕೆ ಇಟ್ರಿ ಅಂದ್ರೆ ದೇವಸ್ಥಾನಕ್ಕೆ ಹೋಗ್ರಿ. ಆ, ಇದೇ ರೀತಿ ನೋಡ್ತಾ ಇರಿ. ನಿಮ್ಮೆಲ್ಲರ ಆಶೀರ್ವಾದ ಆ ನಮಗಿರ್ಲಿ, ನಿಮಗೆ ಆ ಭಗವಂತನ ಆಶೀರ್ವಾದ ಇರ್ಲಿ, ನಮ್ಗೆ ಮುತ್ಯಾರ ಆಶೀರ್ವಾದ ಕೂಡ ಇರ್ಲಿ ಅಂತ ಹೇಳ್ತಾ, ನಿಮಗೆ ಆ ನಮ್ಮ ಪ್ರಯತ್ನ ಇಷ್ಟ ಆಗ್ತಿತ್ತ ಅಂತಂದ್ರ ದಯವಿಟ್ಟು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ, ಮತ್ತ ಆದಷ್ಟು ಜನರಿಗೆ ಶೇರ್ ಮಾಡುವಂತ ಒಂದು ಪ್ರಯತ್ನ ಮಾಡಿ. ಯಾಕಂತಂದ್ರೆ ಹಿರಿಯ ಕಲಾವಿದರನ್ನ ನಾವು ನಿಮ್ಗೆ ತೋರ್ಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಆ ಮತ್ತ ನಾವು ಪ್ರತಿಯೊಂದು ಜಾಗಕ್ಕೆ ಹೋಗಿ ಆ ಇದ್ ಕಲಾವಿದರನ್ನ ಮತ್ತು ದೇವಸ್ಥಾನಗಳನ್ನ ನಿಮ್ಗೆ ತೋರಿಸ್ಬೇಕು ಅಂತಂದ್ರ ಇದಕ್ಕ ಸಹಾಯ ಸಹಕಾರ ಅನ್ನೋದು ಇದ್ದೇ ಇರ್ಬೇಕು. ಈ ಸಹಾಯ ಸಹಕಾರನ ಆ, ಲಕ್ಷ್ಮಣ್ ಕಟ್ಟಿಕಾರ್ ಅಂತೇಳಿ ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ತಮ್ಮ ಕಾರ್ಯನ ನಿರ್ವಹಿಸ್ತಾ ಇದ್ದಾರೆ. ಅವ್ರು ಅಂದ್ರೆ ನಮ್ ಚಾನೆಲ್ಗೆ ಬಹಳಷ್ಟು ಒಂದು ಹೆಲ್ಪ್ ಮಾಡ್ತಾ ಇದಾರೆ. ಅವ್ರಿಗೆ ಕೂಡ ನಮ್ಮ ಚಾನೆಲ್ ವತಿಯಿಂದ ಆ, ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀವಿ.